50 ರೂಪಾಯಿ, 550, 600, 650, 700, 750, 800, 850 ರೂಪಾಯಿ, 850, 850, 850 ರೂಪಾಯಿ, 900 ರೂಪಾಯಿ, 900, 900, 900, 900 ರೂಪಾಯಿ, 950 ರೂಪಾಯಿ, 1000, 1050 ರೂಪಾಯಿ, 1050, 1050 ರೂಪಾಯಿ, 1050 ರೂಪಾಯಿ, 1150 ರೂಪಾಯಿ, 1200, 1250, 1300, 350, 1400, 1450 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1500, 1550 ರೂಪಾಯಿ, 1600, 1600, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1650 ರೂಪಾಯಿ, 1650 ರೂಪಾಯಿ, 1650, 1650, 1650 ರೂಪಾಯಿ, 1450 ರೂಪಾಯಿ, 23 ಕೆಜಿ, 1450, 1500 ರೂಪಾಯಿ, 1550 ರೂಪಾಯಿ, 1550, 1550 ರೂಪಾಯಿ, 1550, 1550. ಏನಣ್ಣ ಎಸ್ ಇನ್ಸಿಲ್? 850, 900, 950, 1000, 1000 ರೂಪಾಯಿ, 1000, 1050, 1050, 1100, 1150, 1200, 1200, 1200, 1200, 1250, 1300, 1300 ರೂಪಾಯಿ, 1300, 1300, 1350, 1350, 1350, 1350, 1350, 1350, 1350 ರೂಪಾಯಿ, 1350, 1350, 1350 ರೂಪಾಯಿ, 1350.
ಅಣ್ಣ, ನಮ್ಗೆ 15 ಕ್ರೇಟು, 15 ಕ್ರೇಟು ಬೇಕು. 1250. ನಾನು ಇವಾಗ ಇವ್ರು 15 ಕ್ರೇಟ್ ಅಂತವ್ರಲ್ಲ ಅಣ್ಣ, ಅದು ಹೆಂಗೆ ಅವ್ರು 15
ಹ್ಞೂ, ನಾನು ಹೇಳ್ತೀನಿ ಆಮೇಲೆ. 1350, 1350, 1350, 1350, 1350, 1350 ರೂಪಾಯಿ, 1350.
50 Double M.
ಏನು ಹೆಸರು? 800, 900, 1000, 1050 ರೂಪಾಯಿ, 1050, 1050 ರೂಪಾಯಿ, 1100 ರೂಪಾಯಿ, 1100, 1100 ರೂಪಾಯಿ, 1150 ರೂಪಾಯಿ, 1150, 1150 ರೂಪಾಯಿ, 1200 ರೂಪಾಯಿ, 1200, 1200, 1200, 1200, 1250 ರೂಪಾಯಿ, 1250. ಈಗಳ ಇಲ್ಲ ಭೂಮಿ.
1250, 1250, 1250 ರೂಪಾಯಿ, 1250,
సరుకు బాగుంది, ఫుల్ షైనింగ్.
ಅಲ್ಲೇ ಸೋರ್ತಾ ಇದೆಯಾ?
1250, 1250.
ఏ షైనింగ్ ఉంది తీసుకో.
ಓ, ಅವನು ಹೆಂಗೆ ಏನಂತ ಇನ್ನು ಆಮೇಲೆ ನೋಡ್ಕೊ ಹಂಗೆ. ಅವನು ಎಷ್ಟು ಹುಷಾರು ಅವನೇ, ಹೆಂಗೆ ನನ್ನ ಮೇಲೆ ಗಲಾಟೆ ಮಾಡಿ ಆಮೇಲೆ ಅವ್ನು ಬರ್ಸ್ಕೊಳೋದು.
ನೋಡೋಣ, ಇದು
ನಮ್ಮ ಮೇಲೆ ಜಗಳ ಮಾಡಿ.
అందుకే ఆ రేటు పోయింది, లేకపోతే 2000 రూపాయలు పోయింది.
2000. ಹಾಂ, ಎಷ್ಟು ಹೇಳು?
ಅಣ್ಣ ಯಾರಲ್ಲಿ ಗಾಡಿ ಜೊತೆ ಸೋಡ್ಲ್ಯಾ
1250, 1250 ರೂಪಾಯಿ, 1250.
ఆగతట్టుకుంటా కదా.
ಏನಣ್ಣ 1250?
ದಸರಾ ಕೊಡ್ಲ
ಇನ್ನೊಂದು 50 ಯಾರನ್ನಂದ್ರು? 1050, 1100, 150, 200, 250, 300, 350, 450, 500 ರೂಪಾಯಿ, 1550 ರೂಪಾಯಿ, 1600 ರೂಪಾಯಿ, 1650, 1700, 750, 1800 ರೂಪಾಯಿ, 1850 ರೂಪಾಯಿ, 1900 ರೂಪಾಯಿ, 1950, 2000 ರೂಪಾಯಿ ನಿಂದೆ.
వస్తా ఉందన్న.
ಹಾಂ, 2000 ರೂಪಾಯಿ, 2000 ರೂಪಾಯಿ, 2000ನು ನಿಂದೆ, 2100 ಆಗಿದ್ರು ನಿಂದೆ.
3000 ಆದ್ರೆ ಆತಂದೆ
రాయన్న
ಹಾಂ, 3000 ಆದರೂ ನಿಂದೆ. ಹಾಂ, ನೋಡ್ದ?
ನಿಂದೆ ನೀನೇ ಹುಲಿ ಇವಾಗಿಲ್ಲ.
2000 ರೂಪಾಯಿ,
ఏదన్నా 2000 ఎవరన్నా పాడింది?
2000 ಸುಡು ರಾಜೇಶನ್ನ.
ಪಕ್ಕದಲ್ಲಿ ಉಳ್ಳಾರಣ್ಣ.
కరెక్ట్ అండి ఆయన 1800 అంటున్నాడు అన్న.
ಇಲ್ಲ, 2000 ರೂಪಾಯಿ, 2000.
రాయన్న 1900 బరి అన్న.
సైజులు లేదురా నన్ను, క్వాలిటీ ఉంది.
ಬರೀ ಅಣ್ಣ, ಕರೆಕ್ಟ್ ಆಗಿದೆ. 900.
2050 ರೂಪಾಯಿ, 2050 ರೂಪಾಯಿ.
ಅಣ್ಣ.
ఉండే అట్లా పెట్టుకో, ఇది అట్లా పెట్టుకో గురు, పెట్టుకో గురు, చూస్తాను గురు.
రాయన్న, రాయ్ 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 రాయన్న.
మడే 100, 150, 200, 250, 1300 ರೂಪಾಯಿ,
ನಿಮ್ಗೂ ನೋವು, ಗಂಟ್ಲು ನೋವಾಯ್ತಾ?
1300, 350, 400 ರೂಪಾಯಿ, 1400, 450 ರೂಪಾಯಿ, 1450, 1450, 1025, 1450, 1400, 500 ರೂಪಾಯಿ, 1500, 1500 ರೂಪಾಯಿ,
రాయన్న కేశవన్న.
ಬರೀ ಅಣ್ಣ, ಕರೆಕ್ಟ್ ಆಗಿದೆ.
1500, 1500 ರೂಪಾಯಿ, 1500, 1550 రూపాయలు, 1550. బాగుంది గురు.
ఎన్ని ఏం క్వాలిటీ అన్నది?
A1
ಇದು ಇವೆಲ್ಲ ಅಣ್ಣ, ಇವೆಲ್ಲ ನೀವು
లేదురా నన్ను, ಯಾವ మిక్స్ ఉంది?
ನಾವು ಇಲ್ಲಿ ಇದೆಲ್ಲ A1 ಅಂತಣ್ಣ.
1550 రూపాయలు, 1550, 1600 రూపాయలు,
ಅಣ್ಣ, ಇದನ್ ತಗೋಣ.
ಬಾರಿಕೆ ಬಾರಿಕೆ ಏಕ್ ಸಿಗ್ ಮಾಲ ಇಲ್ಲಿ ನೋಡು.
1600 రూపాయలు, 1600, 1600 రూపాయలు, 1600 రూపాయలు, 1600, 1600 రూపాయలు, 1750, 800, 850, 900, 900 ರೂಪಾಯಿ, 950 ರೂಪಾಯಿ, 950, 1000, 1050 ರೂಪಾಯಿ, 1050, 1050 ರೂಪಾಯಿ, 1050, 1100 ರೂಪಾಯಿ, 1100 ರೂಪಾಯಿ, 1100 ರೂಪಾಯಿ, 1100 ರೂಪಾಯಿ, 1100, 1150 ರೂಪಾಯಿ, 1150, 1200 ರೂಪಾಯಿ, 1200 ರೂಪಾಯಿ, 1200, 1200 ರೂಪಾಯಿ, 1200, 1200, 1250, 1250, 150, 900, 950, 1000, 1000, 1000, 1050 ರೂಪಾಯಿ, 1050 ರೂಪಾಯಿ, 1050, 1050 ರೂಪಾಯಿ, 1100 ರೂಪಾಯಿ, 1100, 1150 ರೂಪಾಯಿ, 1200 ರೂಪಾಯಿ, 1200, 1200, 1200 ರೂಪಾಯಿ, 1200 ರೂಪಾಯಿ. ಏನ ನಿನ್ಸಿಲು? 1000, 1500, 1600, 1700 ರೂಪಾಯಿ, 1800, 1900, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2000, 2050, 2100, 2150, 2200 ರೂಪಾಯಿ, 2200 ರೂಪಾಯಿ, 2200, 2200 ರೂಪಾಯಿ, 2000. ಅಣ್ಣ ಬರ್ರಿ, ಏಕೆ ನಿಮ್ಗೆ ಕರೆದಿರೋದು 2200ಗೆ. ಹಾಂ, ಸೈಜ್ ನೋಡ್ರಿ, 2200 ರೂಪಾಯಿ. ಎತ್ರಿ ಮೂರೆಟ್ರಿ. ಏನು ಹೆಸ್ರು ಅಂದ್ರಣ್ಣ? 1400, 1450, 1500 ರೂಪಾಯಿ, 1500 ರೂಪಾಯಿ, 1500, 1500 ರೂಪಾಯಿ, 1500, 1500 ರೂಪಾಯಿ, 1500, 1500, 1560.
ఎన్ని పెట్టాను అన్న? సగం పెట్టుకురా.
ನಾಲ್ಕು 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 ಎತ್ಕೊಟ್ಟೆ
ಹಾಂ,
20 క్రేట్.
ಗ್ರೇಟ್ మేము ಎತ್ಕೊಟ್ಟು
1500, 1550, 1600 ರೂಪಾಯಿ, 1600 ರೂಪಾಯಿ, 1600 ರೂಪಾಯಿ, 1600, 1600, 1600.
ಕೊಟ್ಕೊಳ್ರಿ ಯಾರು ಏನಕ್ಕೆ 1500 ರೂಪಾಯಿ ಬರ್ಯಾನ ಬರ್ಯಾನ ಡ್ಯಾಮೇಜ್ ಐತೆ ಬರ್ಯಾನ.
ಲೇದ್ಲು ಫೋನು.
ಕೆಜಿ 1.5 ಕೆಜಿ 2 ಕೆಜಿ ಹೋಗ್ತೈತೆ ಒಂದು ಟ್ರೈಕ.
1600, 1600, 1600 ರೂಪಾಯಿ, 1600, 1600, 1600 ರೂಪಾಯಿ,
ಒಂದು ಕೆಜಿ 2 ಕೆಜಿ ಹೋಗ್ತದೆ, ಅದು ಯಾರು ಕೊಡ್ತಾರೆ ನಮ್ಗೆ? 1500 ರೂಪಾಯಿ ಬರೀರಿ, ಇಬ್ಬರು ಅರ್ಧ ಅರ್ಧ ಎತ್ಕೊಳ್ತೀರಿ, ಇಬ್ಬರು ಅರ್ಧ ಅರ್ಧ ಎತ್ಕೊಳ್ತೀರಿ.
1600 ರೂಪಾಯಿ. 1600.
ಕೇಶವಣ್ಣ
ಹಾಂ, లేదు ಪೋನ ಶೈನಿಂಗ್ ಸುಡೆ.
ಡ್ಯಾಮೇಜ್ ಬೇರೆ ಐತಣ್ಣ, ಡ್ಯಾಮೇಜ್ ಎಗಿಡ್ಸ್ಬಿಡೋದಾ?
షైనింగ్ ఉందన్న నీకు.
ಹ್ಞೂನಣ್ಣ, ತೆಗಿಯೋಣ, ಆಯಿತು.
ಹಾಂ, ಡ್ಯಾಮೇಜ್ ಇರ್ಗೇದಂಟ ಇಲ್ಲಪ್ಪ.
ಹಾಂ, ಆಯಿತು. ಇದರಲ್ಲಿ ಮಾತ್ರ, ಇದ್ರದ್ರಲ್ಲಿ ಮಾತ್ರ.
ಹಾಂ, ಡ್ಯಾಮೇಜ್. ಹಾಂ ಹಾಂ, ಡ್ಯಾಮೇಜ್ ತೆಗೆದು ಹಾಕೋದು. ಹಾಂ ಬಿಡು, ಡ್ಯಾಮೇಜು ಅದು ಚುಕ್ಕಿ ಅದು ಬಿಡು, ಇದು ಇಷ್ಟು ಮಾತ್ರ ಇದ್ರೆ ಹಾಕೋಬಿಡೋಣ, ಡ್ಯಾಮೇಜ್ ತೆಗೆದು ಹಾಕೋದು.
ಹ್ಞೂ, ಇದು ತೆಗಿತೀಯಾ? ಹಾಂ, 1600, 1600 ರೂಪಾಯಿ.